ಈ ಸ್ವಾಮಿಗಳಿಗೇಕೆ ಸಂವಿಧಾನದ ಗೊಡವೆ? ಸ್ವಾಮೀಜಿಗಳು ಕಾವಿ ಬಟ್ಟೆ ಹಾಕಿಕೊಂಡೇ ರಾಜಕೀಯವನ್ನ ಮಾಡ್ತಾ ಇರೋದು. ಈ ಇಬ್ಬರೂ ಸ್ವಾಮೀಜಿಗಳಿಗೆ ಯಾರಾದ್ರೂ ನಮ್ಮ ದೇಶದ ಸಂವಿಧಾನ ಪೂರ್ವ ಪೀಠಿಕೆಯನ್ನ ಓದಿ ಅರ್ಥ ಮಾಡಿಸ್ಬೇಕಿದೆ. ದಲಿತರು ತಮ್ಮ ಓಣಿಯಿಂದ ನಗರಕ್ಕೆ ಬರಬೇಕಾದ್ರೆ ಕೊರಳಿಗೆ ಗಡಿಯನ್ನ ಕಟ್ಟಿಕೊಂಡು ಬರಬೇಕಾಗಿತ್ತು. ಹೀಗೆ ಬಂದವರು ಉಗುಳು ಬಂದ್ರೆ ಕೊರಳಿಗೆ ಕಟ್ಟಿಕೊಂಡ ಗಡಿಯಲ್ಲಿ ಉಗುಳ್ಬೇಕಾಗಿತ್ತು. ನಡೆದಾಡುವ ಹೆಜ್ಜೆಗಳು ನೆಲದ ಮೇಲೆ ಬೀಳ್ಬಾರದು ಅಂತ ಸೊಂಟಕ್ಕೆ ಪೊರಕೆಯನ್ನ ಕಟ್ಟಿಕೊಂಡು ಬರಬೇಕಾಗಿತ್ತು. ಪತಿ ತೀರಿಕೊಂಡಾಗ ಹೆಂಡತಿ ಗಂಡನ ಜೊತೆಗೆ ಚಿತೆಗೆ ಹಾರಬೇಕಿತ್ತು. ಪ್ರಿಯ ವೀಕ್ಷಕರೇ ನಮಸ್ಕಾರ, Peepal ಟಿವಿಗೆ ಸ್ವಾಗತ. ಇತ್ತೀಚೆಗೆ ಮಠ ಮಾನ್ಯಗಳ ಮೇಲೆ, ಸ್ವಾಮೀಜಿಗಳ ಮೇಲೆ ದಿನೇ ದಿನೇ ಜನರ ನಂಬಿಕೆ ಕಡಿಮೆ ಆಗ್ತಾ ಬರ್ತಿದೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಸ್ವಾಮೀಜಿಗಳು ಕಾವಿ ಬಟ್ಟೆ ಹಾಕಿಕೊಂಡೇ ರಾಜಕೀಯವನ್ನ ಮಾಡ್ತಾ ಇರೋದು. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಇತ್ತೀಚೆಗೆ karnataka ದಲ್ಲಿ ವೈರಲ್ ಆದಂತಹ ಇಬ್ಬರು ಸ್ವಾಮೀಜಿಗಳ ಹೇಳಿಕೆಗಳು. ಈ ಎರಡೂ ಹೇಳಿಕೆಗಳು ರಾಜ್ಯಾದ್ಯಂತ ದೊಡ್ಡ ಸದ್ದು ಮಾಡ್ತಾ ಇವೆ. ಒಕ್ಕಲಿಗರ ಮಠದ ಚಂದ್ರಶೇಖರ್ ಸ್ವಾಮೀಜಿಯವರು ಮುಸ್ಲಿಮರಿಗೆ ಮತದಾನದ ಹಕ್ಕು ಸಿಗದಂತೆ ಸಂವಿಧಾನವನ್ನ ಬದಲಾಯಿಸಬೇಕು ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ನಂತರ ತಪ್ಪಾಯ್ತು ಅಂತ ಕ್ಷಮೆ ಸಹ ಕೇಳಿದ್ದಾರೆ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಅಂಜನಿ. ಬನ್ನಿ ಇದೆಲ್ಲದರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಕಡೆ ಬ್ರಾಹ್ಮಣ ಯತಿ ಪೇಜಾವರ ಶ್ರೀಗಳು ಈ ದೇಶದಲ್ಲಿ ಹಿಂದೂಗಳ ರಕ್ಷಣೆಯಾಗಬೇಕಂದ್ರೆ ಸಂವಿಧಾನ ಬದಲಾಗಬೇಕು ಅನ್ನುವ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ವಿಶ್ವ ಹಿಂದೂ ಪರಿಷತ್ತಿನ karnataka ಘಟಕ ಶನಿವಾರ ಬೆಂಗಳೂರಿನಲ್ಲಿ ಏರ್ಪಡಿಸಿದಂತಹ ಸಂತ ಸಮಾವೇಶದಲ್ಲಿ ಮಾತನಾಡಿದ ಸ್ವಾಮೀಜಿಗಳು, ಸ್ವಾತಂತ್ರ್ಯ ಪೂರ್ವದಲ್ಲೇ ಭಾರತವು ಹಿಂದೂ ರಾಷ್ಟ್ರವಾಗಿತ್ತು, ಆದರೆ ಸ್ವಾತಂತ್ರ್ಯ ನಂತರ ಜಾತ್ಯತೀತ ರಾಷ್ಟ್ರವಾಯಿತು ಎಂದು ಹೇಳಿದ್ದಾರೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದವು ಎಂದು ಸಂಭ್ರಮಿಸ್ತಾ ಇದ್ದೇವೆ. ಆದ್ರೂ ನಿಜವಾಗಿ ನಾವು ಸ್ವಾತಂತ್ರ್ಯವಾಗಿದ್ದೇವೆಯೇ? ಹಿಂದೂಗಳು ಸುಭದ್ರವಾಗಿ ಇದ್ದಾರಾ? ಹಿಂದೂಗಳ ರಕ್ಷಣೆಯಾಗಬೇಕಿದ್ರೆ ಈಗಿನ ಸಂವಿಧಾನ ಹೋಗಿ ನಮ್ಮನ್ನು ಗೌರವಿಸುವ ಸಂವಿಧಾನ ಬರಬೇಕಿದೆ ಎಂದಿದ್ದಾರೆ. ಈ ಮೂಲಕ ನೇರವಾಗಿ ಸಂವಿಧಾನ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನವನ್ನ ಮಾಡಿದ್ದಾರೆ.
ಈ ರಾಜಕೀಯದವ್ರು ಮಾಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆಗ ಎಲ್ಲರೂ ಖಂಡಿತ ಅದನ್ನ ಮಾಡಬೇಕು.
ಪಾತಾಳದಲ್ಲಿರುವ ಸ್ವಾಮೀಜಿಗಳ ಬುದ್ಧಿಮಟ್ಟ ಅಳೆಯಲು ಈ ಎರಡು ಹೇಳಿಕೆಗಳು ಸಾಕು ಅನ್ಸುತ್ತೆ. ಈ ಇಬ್ಬರೂ ಸ್ವಾಮೀಜಿಗಳಿಗೆ ಯಾರಾದ್ರೂ ನಮ್ಮ ದೇಶದ ಸಂವಿಧಾನ ಪೂರ್ವ ಪೀಠಿಕೆಯನ್ನ ಓದಿ ಅರ್ಥ ಮಾಡಿಸ್ಬೇಕಿದೆ. ಇಲ್ಲದಿದ್ರೆ ಹೀಗೆ ಲಂಗು ಲಗಾಮಿಲ್ಲದೆ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಹೇಳುತ್ತಾ ಸಮಾಜದಲ್ಲಿ ದೊಡ್ಡ ರಾದಾಂತವನ್ನೇ ಮಾಡಿಬಿಡ್ತಾರೆ. ಇಲ್ಲಿ ವಿಪರ್ಯಾಸ ಏನಪ್ಪಾ ಅಂದ್ರೆ, ಈ ಹಿಂದುತ್ವ ಅಂತ ಮಾತನಾಡುವ ಈ ಸ್ವಾಮೀಜಿಗಳ ಹೇಳಿಕೆಗಳಿಗೆ ಹಿಂದೂಗಳಿಂದಲೇ ಹೆಚ್ಚು ವಿರೋಧ ವ್ಯಕ್ತ ಆಗ್ತಿರುವಂತದ್ದು. ನಮ್ಮಲ್ಲಿ ಹಿಂದಿನಿಂದಲೂ ಒಂದು ಗಾದೆ ಮಾತು ಚಾಲ್ತಿಯಲ್ಲಿದೆ, ಮೂರು ಬಿಟ್ಟವನು ಊರಿಗ್ ದೊಡ್ಡವನು ಅಂತ. ಈ ಮಾತು ನಮ್ಮ ನಡುವೆ ಇರುವ ಸನ್ಯಾಸಿಗಳಿಗೆ, ಮಠಾಧೀಶರಿಗೆ ಹೆಚ್ಚು ಒಪ್ಪುತ್ತದೆ ಅಂತ ಹೇಳ್ಬೋದು. ಎಲ್ಲವನ್ನೂ ತ್ಯಜಿಸಿದವನೇ ಸನ್ಯಾಸಿ. ಅಂದ್ರೆ ಕೇವಲ ಲೌಕಿಕ ಸುಖಗಳನ್ನಷ್ಟೇ ತ್ಯಜಿಸೋದಲ್ಲ, ತಾನು ತನ್ನ ಕುಟುಂಬ, ತನ್ನ ಜಾತಿ, ತನ್ನ ಧರ್ಮ ಹೀಗೆ ತನ್ನದೆಲ್ಲವುಗಳನ್ನ ತ್ಯಜಿಸಿ ವಿಶ್ವದ ಒಳಿತಿಗಾಗಿ, ಇಡೀ ಮನುಕುಲದ ಒಳಿತಿಗಾಗಿ ಯಾರು ಶ್ರಮಿಸುತ್ತಾರೋ ಅಂತವರು ನಿಜವಾದ ಸನ್ಯಾಸಿಗಳು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಜಾತಿಗೊಂದು ಮಠ, ಸಮುದಾಯಕ್ಕೊಂದು ಪೀಠ ಕಟ್ಟಿಕೊಂಡು ಒಂದು ಜಾತಿಯ ಮೇಲೆ, ಒಂದು ಸಮುದಾಯದ ಮೇಲೆ ಇನ್ನೊಂದು ಸಮುದಾಯದ ಮುಗ್ಧ ಜನರನ್ನ ಎತ್ತಿಕಟ್ಟಿ ಜಗಳ ಕಾಯುವಂತೆ ಮಾಡುವುದೇ ಇವತ್ತಿನ ಮಠಾಧೀಶರ ಕಾಯಕವಾಗಿದೆ. ಈ ಇಬ್ಬರು ಸ್ವಾಮೀಜಿಗಳು ಮಾಡುತ್ತಿರೋದು ಇದೇ ಕೆಲಸವನ್ನ. ಈ ಬ್ರಾಹ್ಮಣ ಯತಿ ಪೇಜಾವರ ಶ್ರೀಗಳಂತೂ ಹಿಂದೂ ಸಮಾಜದ ಉದ್ಧಾರ ಅಂದ್ರೆ ಬ್ರಾಹ್ಮಣ ಸಮುದಾಯದ ಉದ್ಧಾರ ಅಂತಾನೆ ಮಾತನಾಡ್ತಾರೆ. ಇನ್ನು ಒಕ್ಕಲಿಗರ ಮಠದ ಸ್ವಾಮೀಜಿ ಮುಸ್ಲಿಮರಿಂದ ಮತದಾನದ ಹಕ್ಕು ಕಸಿದುಕೊಳ್ಬೇಕು ಅನ್ನುವಂತಹ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿ ಅದಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇದ್ದಂತೆ ಕ್ಷಮೆ ಕೇಳಿ ತಪ್ಪಾಯ್ತು ಅಂತ ಮಾತನಾಡಿದ್ದಾರೆ. ಹೀಗೆ ಕ್ಷಮೆ ಕೇಳೋದು ಸ್ವಾಮೀಜಿಗಳಿಗೆ ಶೋಭೆ ತರತ್ತಾ? ಇರ್ಲಿ, ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರೂಪುಗೊಂಡ ಸ್ವತಂತ್ರ ಭಾರತದ ಸಂವಿಧಾನವನ್ನ ನಾಶ ಮಾಡುವ ಇವರ ಹುನ್ನಾರ ಹೊಸದೇನಲ್ಲ. ಸಂಘ ಪರಿವಾರದ ಮುಖಂಡರು, ಕೆಲ ಮಠಾಧೀಶರು ಸಂವಿಧಾನದ ವಿರುದ್ಧ ಮೊದಲಿಂದಲೂ ಅಪಸ್ವರ ನುಡಿತಾನೆ ಬಂದಿದ್ದಾರೆ. ಸಂವಿಧಾನ ಹೇಳೋದಾದ್ರೂ ಏನು? ಇಲ್ಲಿ ನಾನು ಸಂವಿಧಾನದ ಅರ್ಥವನ್ನ ದೊಡ್ಡ ದೊಡ್ಡ ಪದ ಬಳಸಿ ಹೇಳಲ್ಲ. ಈ ದೇಶದಲ್ಲಿ ವಾಸಿಸುವ ಎಲ್ಲರೂ ಕೂಡಿ ಹಂಚಿಕೊಂಡು ತಿಂದು ಸುಖ ನೆಮ್ಮದಿಯಿಂದ ಬಾಳಿ ಅಂತ ಹೇಳತ್ತೆ. ಅಂದ್ರೆ ಎಲ್ಲರೂ ಎಂದರೆ ಯಾರು? ಈ ದೇಶದಲ್ಲಿ ವಾಸಿಸುವ ದಲಿತರು, ಶೂದ್ರರು, ಧಾರ್ಮಿಕ ಅಲ್ಪಸಂಖ್ಯಾತರು, ಬುಡಕಟ್ಟು ಜನರು, ಮಹಿಳೆಯರು, ಮಕ್ಕಳು, ಹೀಗೆ ಎಲ್ಲರೂ ಸೇರಿದ್ರೆ ಒಂದು ದೇಶ. ಆದ್ರೆ ಎಲ್ಲರೂ ಅನ್ನುವಂತಹ ಪದವೇ ಈ ಸ್ವಾಮೀಜಿಗಳಿಗೆ ಇರಿಸು ಮುರುಸು ಮಾಡುತ್ತಿದೆ. ಯಾಕಂದ್ರೆ ಮೊದಲಿಂದಲೂ ಈ ಧರ್ಮ ಮತ್ತು ಧರ್ಮ ಕೃಪಾಪೋಷಿತ ಮಠಗಳು ಜನರಲ್ಲಿ ಭಯಭಕ್ತಿ ಮೂಡಿಸುವುದಲ್ಲದೆ ಅವರಿಗೆ ಅಸಮಾನತೆಯನ್ನ ಬಿತ್ತುವುದನ್ನೇ ಕಾಯಕ ಮಾಡಿಕೊಂಡಿವೆ. ಸ್ವಾಮೀಜಿ ಹೀಗೆಲ್ಲ ಮಾತನಾಡ್ತಾರಲ್ಲ, ಅವರಿಗೆ ಈ ಮಾತನಾಡುವಂತಹ ಈ ಸ್ವಾತಂತ್ರ್ಯವನ್ನ ನೀಡಿದ್ದು ಸಂವಿಧಾನ ಎನ್ನುವುದನ್ನ ಸ್ವಾಮೀಜಿ ಮರಿಬಾರದು. ಸ್ವಾಮಿಗಳು ಸೇರಿದಂತೆ ಈ ಭಾರತದ ನೂರ ನಲವತ್ತೈದು ಕೋಟಿ ಜನರಿಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸುವಂತಹ ಸ್ವಾತಂತ್ರ್ಯ ದೊರಕಿದ್ದು ಸಹ ಈ ಸಂವಿಧಾನದಿಂದ ಅನ್ನೋದನ್ನ ಯಾರು ಕೂಡ ಮರಿಬಾರದು. ಈ ವಿಶ್ವಪ್ರಸನ್ನ ತೀರ್ಥ ಅವರಿಗೆ ಸಂವಿಧಾನದ ಬಗ್ಗೆ ಯಾಕೆ ಇಷ್ಟು ಕೋಪ ಅಂತ?
ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ಹಿಂದೂ ರಾಷ್ಟ್ರವಾಗಿತ್ತು. ಸ್ವಾತಂತ್ರ್ಯ ಬಂದ ನಂತರ ಜಾತ್ಯತೀತ ರಾಷ್ಟ್ರವಾಯಿತು ಎಂದು ಇವರು ಹೇಳಿದ ಮಾತಿಗೆ ಐತಿಹಾಸಿಕ ಆಧಾರಗಳಿದೆಯಾ? ವಾಸ್ತವವಾಗಿ ದೇಶ ಎಂಬುದು ಖಚಿತ ಸ್ವರೂಪ ಪಡೆದಿದ್ದು ಸ್ವಾತಂತ್ರ್ಯ ಬಂದ ನಂತರ. ಅದಕ್ಕಿಂತ ಮೊದಲು ಇಲ್ಲಿ ರಾಷ್ಟ್ರ ಎಂಬ ಪರಿಕಲ್ಪನೆ ಇರಲಿಲ್ಲ. ಆಗ ಊರೂರಿಗೆ ಒಬ್ಬ ರಾಜನಿದ್ದ. ದಿಲ್ಲಿ, ಬಂಗಾಳ, ಕಾಶ್ಮೀರ ಹೀಗೆ ಹಲವಾರು ರಾಷ್ಟ್ರಗಳಿದ್ವು. ಆಗ ಉತ್ತರ karnataka ದ ಜಮಖಂಡಿ, ಮುದೋಳ, ರಾಮದುರ್ಗ ಹೀಗೆ ನಲವತ್ತು ಕಿಲೋಮೀಟರ್ ಅಂತರದಲ್ಲಿ ಒಬ್ಬೊಬ್ಬ ರಾಜರಿದ್ರು. ಈ ಭಾರತದ ಇತಿಹಾಸದ ಬಗ್ಗೆ ಮಾತನಾಡುವಾಗ ಖಚಿತ ಸಾಕ್ಷ್ಯಾಧಾರಗಳನ್ನ ಒದಗಿಸಬೇಕು. ಸ್ವಾತಂತ್ರ್ಯ ಮತ್ತು ಸಂವಿಧಾನ ಬರುವ ಮುಂಚೆ ಭಾರತ ಎಂಬುದು ಹೇಗಿತ್ತು? ಆಗ ರಾಜ ಮಹಾರಾಜರ ಕಾಲ. ಶ್ರೇಣೀಕೃತ ಜಾತಿ ವ್ಯವಸ್ಥೆ ಭಯಾನಕ ಸ್ವರೂಪದಲ್ಲಿ ಇತ್ತು. ಅಕ್ಷರ ಕಲಿಯಲು ದಲಿತರು ಮತ್ತು ಹಿಂದುಳಿದ ಸಮುದಾಯದವರಿಗೆ ಹಾಗೂ ಮಹಿಳೆಯರಿಗೆ ಅವಕಾಶ ಇರಲಿಲ್ಲ. ಅಸ್ಪೃಶ್ಯತೆ, ಸತಿ ಸಹಗಮನ ಪದ್ಧತಿಗಳು ಚಾಲ್ತಿಯಲ್ಲಿದ್ವು. ಪೇಶ್ವೆಗಳ ರಾಜ್ಯದಲ್ಲಂತೂ ದಲಿತರು ತಮ್ಮ ಓಣಿಯಿಂದ ನಗರಕ್ಕೆ ಬರಬೇಕಾದ್ರೆ ಕೊರಳಿಗೆ ಗಡಿಯನ್ನ ಕಟ್ಟಿಕೊಂಡು ಬರಬೇಕಾಗಿತ್ತು. ಹೀಗೆ ಬಂದವರು ಉಗುಳು ಬಂದ್ರೆ ಕೊರಳಿಗೆ ಕಟ್ಟಿಕೊಂಡ ಗಡಿಯಲ್ಲಿ ಉಗುಳ್ಬೇಕಾಗಿತ್ತು. ನಡೆದಾಡುವ ಹೆಜ್ಜೆಗಳು ನೆಲದ ಮೇಲೆ ಬೀಳ್ಬಾರದು ಅಂತ ಸೊಂಟಕ್ಕೆ ಪೊರಕೆಯನ್ನ ಕಟ್ಟಿಕೊಂಡು ಬರಬೇಕಾಗಿತ್ತು. ಪತಿ ತೀರಿಕೊಂಡಾಗ ಹೆಂಡತಿ ಗಂಡನ ಜೊತೆಗೆ ಚಿತೆಗೆ ಹಾರಬೇಕಿತ್ತು. ಆದರೆ ಸ್ವಾತಂತ್ರ್ಯ ಪೂರ್ವದ ಬ್ರಿಟಿಷ್ ಕಾಲದಲ್ಲಿ ದಲಿತರಿಗೆ ಅಕ್ಷರ ಕಲಿಯುವಂತಹ ಅವಕಾಶ ದೊರಕಿತು. ಆ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಎಂಬ ಬೆಳಕು ಕಾಣಿಸಿಕೊಂಡಿತು. ಬಹುಶಃ ವಿಶ್ವಪ್ರಸನ್ನ ತೀರ್ಥರು ಅಂದಿನ ಭಾರತವನ್ನ, ಅಂದ್ರೆ ದಲಿತರನ್ನ ಕಾಲ ಕಸದಂತೆ ಕಾಣುವ ಭಾರತವನ್ನ ಬಯಸ್ತಾ ಇದ್ದಾರೆ ಅಂತ ಅನ್ಸತ್ತೆ. ಈ ಗುರಿ ಸಾಧನೆಗಾಗಿ ಹಿಂದೂ ರಾಷ್ಟ್ರ ಅವರಿಗೆ ಬೇಕಾಗಿದೆ. ಅದಕ್ಕಾಗಿ ಅವರು ಹಿಂದೂ ಶಬ್ದವನ್ನ ಬಳಸ್ತಾ ಇದ್ದಾರೆ. ಅದಕ್ಕಾಗಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನ ಬುಡಮೇಲು ಮಾಡುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಭಾರತ ಎಂಬ ದೇಶ ಸಮಸ್ತ ಭಾರತೀಯರಿಗೆ ಸೇರಿದ್ದು. ಇದು ಯಾವುದೇ ಒಂದು ಧರ್ಮಕ್ಕೆ ಇಲ್ಲವ ಜಾತಿಗೆ ಸೇರಿದಲ್ಲ. ಸಮಸ್ತ ಭಾರತೀಯರೆಂದ್ರೆ ಯಾರು? ಇಲ್ಲಿ ಹಿಂದೂಗಳು, ಮುಸಲ್ಮಾನರು, ಜೈನರು, ಸಿಖ್ಖರು, ಕ್ರೈಸ್ತರು ಹೀಗೆ ಎಲ್ಲರೂ ಶತಮಾನಗಳಿಂದ ಒಟ್ಟಾಗಿ ಬದುಕ್ತಾ ಬಂದಿದ್ದಾರೆ. ಭಾರತ ಎಂಬುದು ಇವರೆಲ್ಲರಿಗೂ ಸೇರಿದ್ದು. ವಾಸ್ತವವಾಗಿ ಇದು ಎಲ್ಲರ ಭಾರತ. ಬಾಬಾ ಸಾಹೇಬರು ಸಹ ಇದಕ್ಕೆ ಪೂರಕವಾದ ಸಂವಿಧಾನವನ್ನ ಬರೆದಿದ್ದು. ಅದನ್ನ ದೇಶ ಕೂಡ ಒಪ್ಪಿಕೊಂಡಿದೆ. ಇದನ್ನ ನಾಶ ಮಾಡುವಂತಹ ಮಸಲತ್ತು ಯಾರೇ ಮಾಡಿರ್ಲಿ ಅದು ಘೋರ ಅಪರಾಧ ಅಂತ ಅನಿಸ್ಕೊಳ್ಳುತ್ತೆ. ಭಾರತವನ್ನ ಕಲ್ಯಾಣ ರಾಜ್ಯವನ್ನಾಗಿ ಮಾಡೋದು ಸಂವಿಧಾನದ ಗುರಿಯಾಗಿದೆ. ಕಲ್ಯಾಣ ರಾಜ್ಯವೆಂದ್ರೆ ಜನಸಾಮಾನ್ಯರಿಗೆ ಆಹಾರ, ಕುಡಿಯುವ ನೀರು, ಆರೋಗ್ಯ, ಶಿಕ್ಷಣ, ಉದ್ಯೋಗ ಇವೆಲ್ಲ ಒದಗುವಂತೆ ನೋಡಿಕೊಳ್ಳುವಂಥದ್ದು. ಇದು ಸರ್ಕಾರದ ಜವಾಬ್ದಾರಿ ಕೂಡ. ದೇಶದ ಸಂಪತ್ತನ್ನ ಅದಾನಿ, ಅಂಬಾನಿ ಮುಂತಾದ ಕಾರ್ಪೊರೇಟ್ ಧನಿಕರಿಗೆ ದಾರಿ ಎರೆದು ಕೊಡುವ ಮಸಲತ್ತು ಈ ಕೂಡಲೇ ಸ್ಟಾಪ್ ಮಾಡಬೇಕಿದೆ. ಮಠಾಧೀಶರು ಮತ್ತು ಕೋಮುವಾದಿಗಳು ವಿರೋಧಿಸುವಂತಹ ಈ ಸಂವಿಧಾನ ಬಂದ ನಂತರ ಅಸ್ಪೃಶ್ಯತೆ ಅಪರಾಧವಾಗಿದೆ. ಹೆಣ್ಣು ಮಕ್ಕಳನ್ನ ಹೀನಾಯವಾಗಿ ಕಾಣುವಂತಹ ವರದಕ್ಷಿಣೆ ನಿಷೇಧಿಸಲ್ಪಟ್ಟಿದೆ. ಶತಮಾನಗಳಿಂದ ತಮ್ಮ ಮೈ ಬೆವರಿನಿಂದ ಭಾರತವನ್ನ ನಿರ್ಮಿಸಿದ ದುಡಿಯುವ ದಲಿತ ದಮನಿತರಿಗೆ ಮೀಸಲು ವ್ಯವಸ್ಥೆ ಜಾರಿಗೆ ಬಂದಿದೆ. ಆದ್ರೆ ಈ ಬದಲಾವಣೆಗಳನ್ನ ಕೆಲ ಸ್ವಾಮೀಜಿಗಳಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಹಿಂದೂ ಮುಸ್ಲಿಂ ಸೇರಿದಂತೆ ಇದು ಎಲ್ಲರಿಗೂ ಸೇರಿದ ದೇಶ. ಅದರಲ್ಲೂ ನಮ್ಮ karnataka ಎಂಬುದು ಸೌಹಾರ್ದತೆಯ ತಾಣ. ಇದು ಸಕಲರ ಲೇಸನ್ನು ಬಯಸುವ ಬಸವಣ್ಣನವರು, ಕನಕದಾಸರು, ಶಿಶುನಾಳ ಶರೀಫರು ನಡೆದಾಡಿದಂತಹ ನೆಲ ಎಂಬುದನ್ನ ನಾವೆಲ್ಲ ಮರಿಬಾರ್ದು. ತಮ್ಮ ಮಠ ಪೀಠಗಳಿಗೆ ಸೀಮಿತವಾಗಿರಬೇಕಾದ ಸ್ವಾಮಿಗಳು ರಾಜಕೀಯ ಮಾಡೋದು ಅವರಿಗೆ ಶೋಭೆ ತರುವುದಲ್ಲ. ಯಾವುದೇ ಮಠಾಧೀಶರಿರಲಿ, ಸ್ವಾಮೀಜಿಗಳಿರಲಿ, ಅವರು ನಮ್ಮ ಸ್ವಾತಂತ್ರ್ಯ, ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವಕ್ಕಿಂತ ದೊಡ್ಡೋರೇನು ಅಲ್ಲ. ಮಠಾಧೀಶರು ಹೃದಯ ಬೆಸೆಯುವ, ಅರಿವು ಮೂಡಿಸುವ ಮಾತುಗಳನ್ನ ಆಡಲಿ. ಬೆದರಿಕೆ, ಪ್ರಚೋದನೆಕಾರಿ ಮಾತುಗಳು ಬೇಡ. ರಾಜಕೀಯ ಮತ್ತು ಮಠ ಧಾರ್ಮಿಕತೆಗಳು ಪ್ರತ್ಯೇಕ ಕ್ಷೇತ್ರಗಳು. ಅವುಗಳಿಗೆ ಅವುಗಳದ್ದೇ ಆದಂತಹ ಪಾವಿತ್ರ್ಯಗಳಿವೆ. ಒಬ್ಬ ರಾಜಕಾರಣಿ ಧಾರ್ಮಿಕತೆಯೊಳಗೆ ಕೈಯಾಡಿಸಲು ಹೋಗ್ಬಾರ್ದು. ಅದೇ ರೀತಿ ಯಾವುದೇ ಮಠ ಪೀಠದ ಸ್ವಾಮಿಗಳು ಪಾರಮಾರ್ಥಿಕ ಚಿಂತನೆಯನ್ನ ಬಿಟ್ಟು ಸದಾ ರಾಜಕಾರಣ ಮಾಡುವುದು ಅವರ ಘನತೆಗೆ ಸರಿ ಅನ್ಸಲ್ಲ ಅನ್ಸತ್ತೆ. ತಮ್ಮದೇ ಪುಟ್ಟ ಜಗತ್ತಿನ ಗುರುಗಳಾಗಿ ಜಗದ್ಗುರು ಎಂದು ಕರೆಸಿಕೊಳ್ಳುವಂತಹ ಇವರು ಎಚ್ಚರಿಕೆಯಿಂದ ಹೇಳಿಕೆ ನೋಡೋದು ಸೂಕ್ತ. ಈ ದೃಷ್ಟಿಯಿಂದ ನೋಡಿದ್ರೆ ಲಿಂಗಾಯತ ಸ್ವಾಮೀಜಿಗಳು ಎಷ್ಟು ವಾಸಿ ಅನ್ಸತ್ತೆ. ಅವರ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ಮತದ ತಾರತಮ್ಯ ಇರೋದು ತೀರಾ ಕಡಿಮೆ. ಉಡುಪಿಯ ಪೇಜಾವರ ಶ್ರೀಗಳು ನಿಜವಾದ ಆಧ್ಯಾತ್ಮಿಕ ಮಾತುಗಳನ್ನ ಹೇಳುವ ಅಭ್ಯಾಸ ಮಾಡಿಕೊಳ್ಳಿ. ಅದಕ್ಕಾಗಿ ಬಸವಣ್ಣನವರ, ವಿವೇಕಾನಂದರ, ಬಾಬಾ ಸಾಹೇಬರ ಸಾಹಿತ್ಯವನ್ನು ಓದ್ಲಿ. ಕಟ್ಟುವ ಮಾತುಗಳು ಅವರ ಬಾಯಿಂದ ಬರ್ಲಿ. ದೇಶವನ್ನ ಒಡೆಯುವ ಸಂವಿಧಾನವನ್ನ ತಿರುಚಿ ಹಾಕುವ ಬುದ್ಧಿ ಅವರಿಂದ ದೂರವಾಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Peepal TV.